ಶ್ರೀನಿವಾಸಪುರ ತಾಲೂಕಿನ ಸರ್ಕಾರಿ ಶಾಲೆಗಳನ್ನು ಮುಚ್ಚಬೇಕೆಂಬ ಪಣ ತೊಟ್ಟಿದ್ದಾರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಡಿಡಿಪಿಐ ಅಂತ ತಾಲೂಕಿನ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಕೇಳಿ ಬರ್ತಾ ಇದೆ. ಉದಾಹರಣೆ, ಇದರ ಪೂರ್ವ ಹಿನ್ನೆಲೆಯನ್ನ ಗಮನಿಸಿದ್ರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೊಳ್ಳೂರು ಕಾಲೋನಿಯ ಶಿಕ್ಷಕ ಶ್ರೀನಿವಾಸ್ ಅವರನ್ನ ಇತ್ತೀಚೆಗೆ ಅಮಾನತು ಮಾಡಿ ಕೆಲವೇ ದಿನಗಳಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಗಲಪಾಳ್ಯಕ್ಕೆ ನೇಮಕ ಆದೇಶ ಮಾಡಲಾಗಿತ್ತು. ನಂತರ ಎರಡನೇ ದಿನಕ್ಕೆ ಅಲ್ಲಿಂದ ಮಲ್ದೇಪಲ್ಲಿ ಶಾಲೆಗೆ ನೇಮಿಸ್ತಾರೆ. ಆದರೆ ಅಲ್ಲಿಯೂ ಕೂಡ ಸರಿಯಾಗಿ ಶಾಲೆಗೆ ಹೋಗಿರೋದಿಲ್ಲ. ಪಾಳ್ಯದ ಶಾಲೆಯಲ್ಲಿನ ಶಿಕ್ಷಕ ಶ್ರೀನಾಥ್ ಎಂಬ ಶಿಕ್ಷಕ ಕಾನೂನು ಉಲ್ಲಂಘನೆಯನ್ನ ಮಾಡಿದ್ದಾರೆ. ವೇತನವನ್ನು ಮಾಡುವ ಹುನ್ನಾರಗಳು ಇವೆಲ್ಲವನ್ನ ನೋಡಿದಾಗ ಇದು ನೇರ ಸೆಟಲ್ಮೆಂಟ್ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ. ಅದರಂತೆ ತಾಲೂಕಿನ ಪ್ರಾಥಮಿಕ ಶಾಲೆಗಳಲ್ಲಿ ಆಗುತ್ತಿರುವ ಕರ್ಮಕಾಂಡಗಳು ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಕಟವಾದರೂ ಯಾವುದೇ ರೀತಿಯ ಶಿಸ್ತು ಕ್ರಮಗಳನ್ನು ತೆಗೆದುಕೊಳ್ಳದೆ ಅಧಿಕಾರಿಗಳು ಬರೀ ಸೆಟಲ್ಮೆಂಟ್ಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಹೀಗೆಂಬ ಭಾವನೆಗಳಲ್ಲಿ ಸಾರ್ವಜನಿಕರ ಕೈಚೆಲ್ಲಿ ಕುಳಿತುಕೊಂಡಿದ್ದಾರೆ ಅಂದರೆ ತಪ್ಪಾಗಲಾರದು. ಇದಕ್ಕೆ ಪೂರಕವಾಗಿ ಕೆಲವು ಶಿಕ್ಷಕರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಟ್ಟಣದಲ್ಲಿ ತಿರುಗಾಡಿಕೊಂಡಿರ್ತಾರೆ. ಶಾಲೆಯ ಸಮಯದಲ್ಲಿ ಅನೇಕ ಶಾಲೆಗಳು ಬೀಗ ಜಡಿದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಕುಳಿತು ಅರಟೆಗಳನ್ನ ಒಡಿತಾ ಇರ್ತಾರೆ. ಕೆಲವು ಶಿಕ್ಷಕರು ಶಾಲೆಯ ಕಡೆ ತಿರುಗಿ ಸಹ ನೋಡೋದಿಲ್ಲ. ಅವರು ನಾವು ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ನಮಗೆ ನೂರಾರು ಕೆಲಸಗಳಿರುತ್ತೆ ಅಂತ ಗ್ರಾಮ ಸಭೆಗಳಲ್ಲಿ, ರೈತ ಸಭೆಗಳಲ್ಲಿ, ಸುಮಾರು ಸಭೆಗಳಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಇರುತ್ತೆ. ಕೆಲವು ಸಿಆರ್ಪಿಗಳು ಶಿಕ್ಷಕರ ಕೈಗೊಂಬೆಗಳಾಗಿ ವರ್ತಿಸುತ್ತಿದ್ದಾರೆ. ಇನ್ನು ಡೆಪ್ಯುಟೇಷನ್ಗಳ ದಂಧೆಗಳು, ವರ್ಷಾನುಗಟ್ಟಲೆ ಶಾಲೆಗಳಿಗೆ ಹಾಜರಾಗದೇ ಇರುವ ಶಿಕ್ಷಕರ ಪರವಾಗಿ ನಿಂತು ವೇತನ ಮಾಡಿಸುವ ಗುಂಪುಗಳು, ಇವುಗಳನ್ನ ಪತ್ರಿಕಾ ಮಾಧ್ಯಮದವರು ತಾಲೂಕಿನ ಶಿಕ್ಷಕರ ಮರ್ಯಾದೆ ಹೋಗುತ್ತೆ ಅಂತ ಇದನ್ನ ಸರಿಪಡಿಸಿ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ಡಿಡಿಪಿಐಗಳಿಗೆ ಮತ್ತು ಶಾಸಕರ ಗಮನಕ್ಕೆ ತಂದರೂ ಸಹ ಅವರು ಕಿವಿ ಕೊಡದೆ ತಮ್ಮ ಪಾಡಿಗೆ ಲಾಭ ಮಾಡಿಕೊಂಡು ಎಂತಹ ಕಂಪ್ಲೇಂಟ್ಗಳು ಪತ್ರಿಕೆ ಮಾಧ್ಯಮಗಳಲ್ಲಿ ಪ್ರಕಟವಾದರೆ ನಮ್ಮ ಕ್ಷೇತ್ರದ ಅಧಿಕಾರಿಗಳಿಗೆ ಜನಜನ ಕಾಂಚಾಣದ ಲಾಭ ಇರ್ತದೆ ಅಂತ ಅದೇ ಕ್ಷೇತ್ರದ ಕೆಲವು ಪೂರ್ವಾನ್ವಿತ ಶಿಕ್ಷಕರು ನೊಂದುಕೊಳ್ಳುವವರು ಇದ್ದಾರೆ. ಇಂತಹ ವರದಿಗಳನ್ನು ಸರ್ಕಾರ ಗಮನಿಸಿ ತಾಲೂಕು ಮಟ್ಟದ ಶಿಕ್ಷಣ ಸುಧಾರಣಾ ಸಮಿತಿಗಳನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಕಾರಣ ಸಾರ್ವಜನಿಕರ ಶ್ರಮದ ಸಂಬಳವನ್ನು ತೆಗೆದುಕೊಳ್ತಿರುವ ಕೆಲವು ಶಿಕ್ಷಕರು, ಸಿಆರ್ಪಿಗಳು, ಸಮನ್ವಯ ಅಧಿಕಾರಿಗಳು, ಅಕ್ಷರ ದಾಸೋಹ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಡಿಡಿಪಿಐಗಳು ಕಾರ್ಯಶೂನ್ಯವೆಂದು ಭಾವನೆಯನ್ನ ಅರಿತು ಸಮಿತಿಗಳನ್ನು ರಚಿಸುವುದಕ್ಕೆ ಮುಂದಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಆಗುತ್ತಿರುವ ಬಡ ಕೂಲಿ ಕಾರ್ಮಿಕರ, ದೀನದಲಿತರ, ಅಲ್ಪಸಂಖ್ಯಾತರ ಮುಂತಾದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ಭರದಲ್ಲಿ ಮುಂದೆ ಸಾಗಿ ಇಂತಹ ಸೋಮಾರಿ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಸಾರ್ವಜನಿಕರ ಒತ್ತಾಸೆಯಾಗಿದೆ.
ಆಯಿತಾ?
ಹಾಂ, ಇವಾಗ ಇವಾಗ ಟೈಮ್ ಎಷ್ಟು?
Ten thirty to four thirty.
ಹನ್ನೆರಡು ಗಂಟೆ ಆಯಿತು.
ಹಾಂ, ಅವ್ರು ಮೀಟಿಂಗಲ್ಲಿ ಇದ್ದಾರೆ.
ರೆಡ್ಡಪ್ಪ ಸರ್ ಬಂದಿಲ್ವಾ? ಯಾವ ಮೀಟಿಂಗು?
ಅವ್ರದ್ದು ನಮ್ಮ ಪಂಚಾಯತ್ ನಮ್ಮದು ಶಿಕ್ಷಕ ದಿನಾಚರಣೆ ಬಗ್ಗೆ ಏನೋ ಸ್ಪೋರ್ಟ್ಸ್ ಬಗ್ಗೆ ಏನೋ ಇದು ಮಾಡ್ಕೊಳ್ತಾ ಇದ್ದಾರೆ.
ನಿನ್ನೆ ನಿನ್ನೆ ಎಲ್ಲಿ ಹೋಗಿದ್ರು? ನಿನ್ನೆ ಬಂದಿಲ್ಲ.
ನಿನ್ನೆ ಡಿಸ್ಟಿಕ್ಕಲ್ಲಿ ಏನೋ ಮೀಟಿಂಗ್ ಇತ್ತು ಅವ್ರಿಗೆ.
ಹಾಂ ಹಾಂ
ಅವರು ಖಜಾಂಚಿ ಅವರು, ತಾಲೂಕು ಡಿಸ್ಟಿಕ್ ಯೂನಿಯನ್ ಅವರು, ಅವರು ಮೀಟಿಂಗ್ಗಳು.
ಹಾಂ ಮೊಮೆಂಟಮ್ ರಿಜಿಸ್ಟರ್ ಎಲ್ಲಿದೆ?
ಹಾಂ,
ಮೊಮೆಂಟಮ್ ರಿಜಿಸ್ಟರ್ ಎಂಟ್ರಿ ಮಾಡಿದ್ದಾರಾ?
ನಾವು ಎಲ್ ಪಿ ಎಸ್ಸಲ್ಲಿ ನಾವು ಮೂವ್ಮೆಂಟ್ ರಿಜಿಸ್ಟ್ರ್ ಸಿಂಗಲ್ ಟೀಚರ್ ಇದ್ದು ಇರುವಾಗ ಅಥವಾ ಡಬಲ್ ಟೀಚರ್ ಇಲ್ಲಿ ಅವ್ರ ಮೂಮೆಂಟಲ್ಲಿ ಏನಾದರೂ ಮಧ್ಯಾಹ್ನ ಮೇಲೆ ಏನಾದರೂ ಹೋಗೋದು ಮೂಮೆಂಟಲ್ಲಿ ಲೆಟ್ರ್ ಮಾಡ್ತೀವಿ.
ಸಿಂಗ್ ಹಾಂ ಹಾಂ ಬೆಳಿಗ್ಗೆ ಹೋದರೆ ಮಾಡಂಗೆ.
ಬೆಳಗ್ಗೆ ಫುಲ್ ಡೇ ಇದ್ದಾಗ ಮೂಮೆಂಟ್ ಲೆಟ್ರ್ ಮಾಡೋಕ್ಕಾಗಲ್ಲ. ಸಿ ಎಲ್ಲೋ ಇಲ್ಲ ನಮ್ಗೆ ಫೋ ಮಾಹಿತಿಯನ್ನು ಕೊಡ್ತಾರೆ.
ನಿನ್ನೆ ಇವತ್ತು ಸೇಲ್ ಹಾಕಿದ್ದಾರೆ ಅವರು ಸಿ ಎಲ್.
ಸಿ ಎಲ್ ಇಲ್ಲ, ಅವರು ಓ ಡಿಯಲ್ಲಿ ಇರ್ತಾರೆ. ಹ್ಞೂ, ಅವರು ಸ್ವಲ್ಪ ಪಂಚ ಅವರು ಡಿಸ್ಟಿಕ್ಕು ಖಜಾಂಚಿ ಅಲ್ವಾ, ಅವರು ಸ್ವಲ್ಪ ಕೆಲಸಗಳು ಇರ್ತವೆ ಅಂತ ಹೇಳ್ಬಿಟ್ಟು.
ಹಾಂ, ಎರಡು ದಿನನೂ. ಹಾಂ.